ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕನ್ನಡ ಬಾವುಟ ಹಾರಿಸಿ ದಾಕ್ಷಿಣ್ಯ ಕನ್ನಡ ಬೆಳೆಯೋದಿಲ್ಲ. ನಾವು ದಿನನಿತ್ಯ ಏಳ್ ಕನ್ನಡ ತಾಯಿ, ಬಾಳ್ ಕನ್ನಡ ತಾಯಿ, ಹಾಳ್ ಕನ್ನಡ ತಾಯಿ ಅಳವಡಿಸಿಕೊಳ್ಬೇಕು ಅಂತ ಜಾನಪದ ಗಾಯಕ ಅಪ್ಪಗೆರೆ ತಿಮ್ಮರಾಜು ಹೇಳಿದರು.
ಅವ್ವ ಕಣೋ, ನಮ್ ಜೀವ ಕಣೋ.
ಅಂದ್ರಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಜ಼ೆನ್ ಇಂಟರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹಾಗೂ ಝೆನ್ ಎನ್ಸ್ಪರ್ಟ್ ಪ್ರೀ ಸ್ಕೂಲ್ನಲ್ಲಿ ಝೆನ್ ಕನ್ನಡ ವೈಭವ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಧಾರ್ಮಿಕ ಮನೋಭಾವ ಹಾಗೂ ತತ್ವಾಧಾರಿತ ಶಾಲೆ ಝೆನ್ ಶಾಲೆ. ಝೆನ್ ಅಂದ್ರೆ ಧ್ಯಾನಲ ಪ್ರಾರ್ಥನೆ, ಜಪಾನಿನ ಮೂಲತತ್ವ ಹೊಂದಿರುವ ಅಕ್ಷರ ಅಂತ ಶಾಲೆಯಲ್ಲಿ ನೀವು ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸ್ತಾ ಇದ್ದೀರಾ. ನಿಜಕ್ಕೂ ಅದು ನಿಮ್ಮ ಭಾಗ್ಯ. ನಾನು ನಿಮ್ಮನ್ನ ಅಭಿನಂದಿಸ್ತೀನಿ. ನಾವು ಒಬ್ಬರನ್ನ ಮಾತನಾಡಿಸುವಾಗ ಗೌರವದಿಂದ ಮಾತನಾಡಿಸಬೇಕು, ಅದು ಕನ್ನಡವನ್ನ ಗೌರವಿಸಿದಂತೆ ಎಂದರು.
ಎಲ್ಲ ಆಡಿದ್ದೀರಪ್ಪ ನೀವು? ನಿಮ್ಮ ಮನೇಲಿ ಆಡ್ತಾ ಇದ್ದೀರೇನ್ರಿ ಇದನ್ನ? ಕನ್ನಡ ಹೆಂಗ್ ಉಳಿಬೇಕು ಹೇಳ್ರಪ್ಪ ಪೋಷಕರೇ. ನಿಮ್ಮ ಪುಸ್ ನಿಮ್ಮ ಕೆಲಸ ನೀವು. ನಾನು ಐದು ಗಂಟೆಯಲ್ಲ, ನಾನು ಜೀವನದಲ್ಲಿ ನಿದ್ದೆ ಮಾಡೋದು ಮೂರು ಮುಕ್ಕಾಲು ಗಂಟೆ. ಇದು ಉತ್ಪ್ರೇಕ್ಷೆಯ ಮಾತಲ್ಲ, ಇದು ಸತ್ಯದ ಮಾತು. ಇನ್ನೂ ನಾನು ಇಪ್ಪತ್ತೊಂದೂವರೆ ಗಂಟೆಗನ್ನ ಇಪ್ಪತ್ತೊಂದೂವರೆ ಗಂಟೆಯನ್ನು ನನ್ನ ಓದು, ನನ್ನ ಕಲೆ ಮತ್ತೆ ನನ್ನ ಬೋಧನೆಗೆ ಇಟ್ಟಿದ್ದೇನೆ. ಆದ್ರಿಂದ ಎಂಥದ್ರಿ ಬಿ ಎಂ ಶಿವ ಬಾಳ್ ಕನ್ನಡ ತಾಯಿ, ಏಳ್ ಕನ್ನಡ ತಾಯಿ, ಆಳ್ ಕನ್ನಡ ತಾಯಿ, ಇಷ್ಟು ಓದಕ್ಕಾದ್ರೂ ಬರ್ತದೇನ್ರಿ? ಏನ್ ಮಾಡ್ತಾ ಇದ್ದೀರಿ ಹಾಗಾದರೆ? ನಿಮ್ಮ ಮನೇಲಿ ಎಷ್ಟು ಪುಸ್ತಕ ಇಟ್ಟಿದ್ದೀರಿ? ಎಷ್ಟು ಕನ್ನಡದ ಪುಸ್ತಕ ಇಟ್ಟಿದ್ದೀರಿ? ಬಾವುಟ ಆರಿಸ್ಬಿಟ್ರೆ ಜೈ ಭುವನೇಶ್ವರಿಗೆ ಜೈನ್ ಬಿಟ್ರೆ ಕನ್ನಡ ಬರಲ್ಲ. ಕನ್ನಡ ಚೆನ್ನಾಗಿ ಓದ್ಕೊಳ್ಬೇಕು. ನೀವು ನಿಮ್ಮ ಮಕ್ಕಳ ಮುಂದೆ ಎಷ್ಟು ಪುಸ್ತಕ ತಗೊಂಡು ನೀವು ನಾನು ಕುತ್ಕೊಳ್ತಿದ್ದೀನಿ ಪುಸ್ತಕವನ್ನು, ನೀನು ಇಟ್ಕೊಂಡು ಕುಂತ್ಕೊ ಅಂತ ಹೇಳಿ ನೀವು ಎಲ್ಲಿ ಕುಂತಿದ್ದೀರಿ? ನೀವು ಮಕ್ಕಳ ಮುಂದೆ ಯಾವಾಗ ಕುಂತ್ಕೊಳ್ತೀರೋ ನೀವು ಬಹಳ ದೊಡ್ಡವರಾಗ್ತೀರಿ.
ಇದು ನನ್ನ ವಿನಂತಿ, ಇದು ನನ್ನ ಪ್ರಾರ್ಥನೆ ನಿಮ್ಮಲ್ಲಿ ಪೋಷಕರೇ. ಮಕ್ಕಳ ಮುಂದೆ ಪುಸ್ತಕ ತಗೊಂಡು ನೀವು ಒಂದು ಕುಂತ್ಕೊಳ್ಳಿ, ಒಂದು ಸುಧಾ ತಗೊಳ್ಳಿ, ಒಂದು ತರಂಗ ತಗೊಳ್ಳಿ, ಒಂದು ಯಾವುದೋ ಒಂದು ಮ್ಯಾಗಝೀನ್ ಹಿಡ್ಕೊಂಡು ಕುಂತ್ಕೊಳ್ಳಿ. ಆವಾಗ ಬಹಳ ನಿಮ್ಮನ್ನು ಇಷ್ಟಪಡ್ತಾರೆ. ಆದ್ದರಿಂದ ನಾನು ಈ ಮಾತನ್ನು ಕುವೆಂಪುರವರು ಬಿ ಎಂ ಶ್ರೀ ಹೇಳಿದ ಮೇಲೆ ಕುವೆಂಪು ಇನ್ನೊಂದು ಮಾತು ಹೇಳ್ತಾರೆ, ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆ ಓಗುರುವೆ ಅಂತರಾತ್ಮ ಅಂತ. ಕನ್ನಡದ ಜನ ಯಾರು ಅಂದ್ರೆ ಮುಚ್ಚುಮರೆ ಇಲ್ಲದೆ, ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು, ಮುಚ್ಚುಮರೆ ಇಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆ ಓಗುರುವೆ ಅಂತರಾತ್ಮ. ಓ ಕನ್ನಡ ಆತ್ಮವೇ, ನಿನ್ನ ಮುಂದೆ ಬಿಚ್ಚಿಟ್ಟಿರ್ತಾ ಇದ್ದೀನಿ. ಮಾತಿಗೆ ಒಂದು ಅರ್ಥ ಇರ್ತದೆ ಪೋಷಕರೇ, ಮಾತಿಗೆ ಒಂದು ಸಂದೇಶ ಇರ್ತದೆ ಪೋಷಕರೇ, ಮಾತಿಗೆ ಒಂದು ಜೀವನದ ಮಾರ್ಗ ಇರುತ್ತೆ. ಆ ರೀತಿ ನೀವು ಮಾತಾಡಬೇಕು, ವಿನಂತಿಸ್ಕೊಳ್ತಿದ್ದೀನಿ. ಇನ್ನೊಂದು ಕಡೆ ಹೇಳ್ತಾರೆ, ಬಹಳ ಚೆನ್ನಾಗಿರ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಏ ರಿಸಿ, ಯಾರು ಹೇಳೋದು ಇದು? ಬಿ ಎಂ ಶ್ರೀಕಂಠಯ್ಯನವರು, English professor. B M Shri ಅವರು ತುಮಕೂರು ಜಿಲ್ಲೆಯವರು ಹೇಳ್ತಾರೆ. ಅವರು ಎಷ್ಟು ಚೆನ್ನಾಗೆ, ಏರಿಸಿ ಆರಿಸಿ ಕನ್ನಡದ ಬಾವುಟ, ಓ ಕನ್ನಡ ನಾಡ್, ಆ ಕನ್ನಡ ನಾಡ್, ಆರಿಸಿ ತೋರಿಸಿ ಕೆಚ್ಚದೆಯ ಬಾವುಟ, ಗಾಳಿಗೆ ಪಟಪಟ, ಗಾಳಿಯಲ್ಲಿ ಚಟ ಚಟ, ಗಾಳಿಯಲ್ಲಿ ಪಟಪಟ, ಗಾಳಿಯಲ್ಲಿ ಚಳ ಚಟ, ಬಾಳ್ ಕನ್ನಡ ತಾಯ್, ಏಳ್ ಕನ್ನಡ ತಾಯ್, ಆಳ್ ಕನ್ನಡ ತಾಯ್, ಏಳ್ ಕನ್ನಡ ತಾಯ್, ಆಳ್ ಕನ್ನಡ ತಾಯ್, ಬಾಳ್ ಕನ್ನಡ ತಾಯ್, ಕನ್ನಡಿಗರೊಡಗೂಡಿ ಓ ಭುವನೇಶ್ವರಿ, ಓ ಭುವನೇಶ್ವರಿ. ನಾನು ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ್ ತಮ್ಮನ್ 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 ದೊಡ್ಡ ಮಗಳು. ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗಿ. ನಾನು ಹುಟ್ಟುದು ಹೊಡ್ರಳ್ಳಿ, ನಾ ಬೆಳೆದುದು ಬ್ಯಾಡ್ರಳ್ಳಿ, ನಾನು ಹುಟ್ಟುದು ಹೊಡ್ರಳ್ಳಿ, ನಾ ಬೆಳೆದುದು ಬ್ಯಾಡ್ರಳ್ಳಿ, ನಾ ಮದುವೆಯನ್ನು ಮಾಡ್ಕೊಂಡದ್ದು ನಿಂಗಾರಳ್ಳಿ. ನಾ ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣನ್ ತಮ್ಮನ್ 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 ಆ ದೊಡ್ಡ ಮಗ. ನಾನು ಕಕ್ಕ ಕಕ್ಕ ಕಾಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕಾಳಿಕೆ ರಂಗ. ಬಂಡಿ ಚಕ್ರ ಇಲ್ದೆ ದೀಪಕ್ಕೆಣ್ಣೆ ಇಲ್ದೆ, ಬಂಡಿ ಚಕ್ರ ಇಲ್ದೆ ದೀಪಕ್ಕೆಣ್ಣೆ ಇಲ್ದೆ, ನಾನು ತುಂಬಿದ ಆ ಮೈಸೂರಿಗೆ ಬಂದೆ. ಈ ತುಂಬಿದ ಜನ್ ಇಂಟರ್ನ್ಯಾಷನಲ್ ಕಾಲೇಜ್ ಶಾಲೆಗೆ ಎಪ್ಪತ್ತನೇ ರಾಜ್ಯೋತ್ಸವಕ್ಕೆ ಬಂದೆ. ಅಲ್ಲಿ ಸಾವರಪ್ಪ ನಾನು ನೋಡ್ಬಿಟ್ಟೆ ನಂದ, ಗದರ್ಸ್ತನನ್ನ, ಬೆದರ್ಸ್ತನನ್ನ. ಏಯ್ ಯಾರು ಯಾಕೋ ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ. ನೀವು ಪಾರ್ಕಲ್ಲಿ ಚಪ್ಪಾಳೆ ಹೊಡಿತೀರಿ, ಇಲ್ಲ ಕುಡಿತಾ ಇಲ್ಲ. ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗ, ನಾನು ಕೋ ಕೋ ಕೋಳಿಕೆ ರಂಗ, ನಾನು ಕೊಕ್ಕ ಕೊಕ್ಕ ಕೋಳಿಕೆ ರಂಗಿ. ನಿಮ್ಮನ್ನೇ ಕಣ್ರಿ. ರಾಷ್ಟ್ರಕವಿ ಕುವೆಂಪುರವರ ಹಲವಾರು ಗೀತೆಗಳನ್ನು ಮಾಡಿಸಿ ಅಂತ ಹೇಳಿ ನಾನು ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಅಂತ ನಾವು ಆಚಾರ್ಯರ ಎಂದಿದ್ದೀನಿ. ಇಲ್ಲೆಲ್ಲ ಉಪನ್ಯಾಸಕರು ಒಳ್ಳೆ ಶಿಕ್ಷಕರಿದ್ದಾರೆ ಅಂತ ನನಗೆ ಗೊತ್ತಾಯಿತು. ಒಳ್ಳೆ ಶಿಕ್ಷಕರಿದ್ದೀರಿ, ಈ ಮಾತನ್ನು ಶಿಕ್ಷಕರು ಕೇಳಿ. ಒಳ್ಳೆ ಶಿಕ್ಷಕಿಯರಿದ್ದೀರಿ, ಶಿಕ್ಷಕರಿದ್ದೀರಿ, ಒಳ್ಳೆಯ ತಂಡ ಇದೆ, ಒಳ್ಳೆಯ ಜನಶಾಲೆ. ನಿಮ್ಮ ಮಕ್ಕಳನ್ನು ಇಲ್ಲಿಗೆ ಸೇರಿಸಿರೋದು ಮತ್ತೊಮ್ಮೆ ಎಲ್ಲ ಪೋಷಕರಿಗೆ ನನ್ನ ಅಭಿನಂದನೆ. ಪಕ್ಕದ ಮನೆಯವ್ರಿಗೆ ಹೇಳಿ ಬರುವ ವರ್ಷ ಜನ್ ಶಾಲೆಗೆ ಸೇರಿಸಿ ತುಂಬ ಚೆನ್ನಾಗಿದೆ ಅಂತ ನೀವು ಪ್ರಚಾರ ಮಾಡಿ. ಹೆಚ್ಚು ಇವತ್ತು ಎಂಟುನೂರು ನಾಳೆ ಒಂದು ಸಾವಿರ ವಿದ್ಯಾರ್ಥಿಗಳಾಗಲಿ ಅಂತ ಆಚಾರ್ಯರವರಿಗೆ ನಾನು ಅನಂತ ನಮಸ್ಕಾರ ಹೇಳ್ತಾ, ಈ ರಾಜ್ಯೋತ್ಸವ ಅನ್ನೋದು ಈ ರೀತಿ ನಡೀಲಿ ಅಂತ ಹೇಳಿ, ಈ ರಾಜ್ಯೋತ್ಸವ ಅನ್ನೋದು ವಿಚಾರಾತ್ಮಕವಾದ ವಿಚಾರ ನಡೀಲಿ ಅಂತ ಹೇಳಿ. ನಿಮ್ಮ ಜೀವನದಲ್ಲಿ ಇವತ್ತು ಗೊತ್ತಾಯ್ತು, ಏನ್ ಸರ್ ಕನ್ನಡದ ಅಭಿವೃದ್ಧಿ, ಏನ್ ಸರ್ ಕನ್ನಡದ ಕವಿಗಳು, ಮಾಸ್ತಿ ನಾಡಿಗೊಬ್ಬ ಆಸ್ತಿ, ಮೊಸರಿನ ಮಂಗಮ್ಮನ ಕಥೆನ ಎಷ್ಟು ಜನ ಓದಿದಿರಿ? ಮಗು ಹೊಡಿತಾನೆ, ಹೊಡೆದು ಬಿಡ್ತಾನೆ ಮಗ, ಮಗುಗೆ ತಾಯಿ ಹೊಡೆದು ಬಿಡ್ತಾಳೆ ಮೊಸರು ಮಂಗಮ್ಮ. ಆ ಗ ಬಂದು ಅಪ್ಪ ಮಗ ನಮ್ಮ ಮಗುಗೆ ಯಾಕೆ ಹೊಡೆದೆ ಅಂತ ತಾಯಿನ ಈಚೆಗೆ ಹಾಕ್ಬಿಡ್ತಾನೆ. ಆ ಮೊಸರು, ಅದು ಮೊಸರು ಮಂಗಮ್ಮನ ಕತೆ ಮಾಸ್ತಿ ಅವ್ರದ್ದು. ನೀವೆಲ್ಲ ಗೊತ್ತಿಲ್ಲ ಪಾಪ ನಿಮಗೆ, ನಿಮ್ಮ ಬದುಕೆ ದೊಡ್ಡದು ಕಥೆ ಆಗಿದೆ. ಕಥೆನ ವ್ಯಥೆ ಮಾಡ್ಕೋಬೇಡಿ, ಕಥೆಯಾಗಿ ಇಟ್ಕೊಳ್ಳಿ, ನಿಮ್ಮ ಜೀವನವನ್ನು ವ್ಯಥೆಯಾಗಿ ಇಟ್ಕೋಬೇಡಿ. ನನ್ನ ಮಗ is a done is a ಝನ್, ಮೊನ್ನೆ ಜಪಾನಲ್ಲಿದ್ದ ನಾಯಿಯ ಗುರುತಲ್ಲಿ, ಸರ್ ಅಪ್ಪಾಜಿ ಇನ್ನೊಂದು ಸಾರಿ ನೀವು ಜಪಾನಿಗೆ ಬರಬೇಕು ಅಂತ ನನಗೆ ಫೋನ್ ಮಾಡ್ತಾರೆ. ನನ್ನ ಮಗ is doing P H D in astrophysics. ಇನ್ನೊಬ್ಬ ಅಬ್ದುಲ್ ಕಲಾಂ ಆಗೋಕೆ ಹೋಗಿದ್ದಾನೆ, ಸ್ವೀಡನ್ಲಿದ್ದಾನೆ.
ಶಾಲೆಯ ಸಂಸ್ಥಾಪಕ ಆಚಾರ್ಯ ಕೆ ವೆಂಕಟೇಶ್ ಮಾತನಾಡಿ, ಮೂರು ಸಾವಿರ ವರ್ಷ ಇತಿಹಾಸ ಇರೋ ಕನ್ನಡ ಭಾಷೆಗೆ ತನ್ನದೇ ಆದ ಮಹತ್ವ ಇದೆ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಿದೆ ಅಂತ ಹೇಳಿದ್ರು. ಅಪ್ಪಗೆರೆ ತಿಮ್ಮರಾಜು ಕೆಲಕಾಲ ಜಾನಪದ ಗಾಯನದೊಂದಿಗೆ ರಂಜಿಸಿದ್ರು. ಶಾಲೆಯಲ್ಲಿ ಅನೇಕ ಸಾಂಸ್ಕೃತಿಕ ಹಾಗೂ ವಸ್ತು ಪ್ರದರ್ಶನಗಳು ಇದ್ವು ಹಾಗೂ ಚಿಣ್ಣರು ವಿವಿಧ ಜಿಲ್ಲೆಗಳ ತನ್ನದೇ ವೈಶಿಷ್ಟ್ಯ ಹೊಂದಿರುವ ವಸ್ತುಗಳನ್ನ ಧರಿಸಿದ ವೇಷಭೂಷಣ ಪ್ರದರ್ಶನ ನೋಡುಗರ ಗಮನ ಸೆಳೆಯಿತು. ಶಾಲಾ ಸಂಸ್ಥಾಪಕ ಆಚಾರ್ಯ ಕೆ ವೆಂಕಟೇಶ್ ಮೂರ್ತಿ, ಖ್ಯಾತ ಜಾನಪದ ಗಾಯಕ ಅಪ್ಪಗೆರೆ ತಿಮ್ಮರಾಜು, ಕಾರ್ಯದರ್ಶಿ ಸುಧಾಮೂರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶಂಕರಾಚಾರ್ಯರಿಗೆ ನಾಲ್ಕು ಜನ ಪ್ರಮುಖ ಶಿಷ್ಯರು ಶಿಷ್ಯರಿರ್ತಾರೆ. ಅವರಲ್ಲಿ ಮೊದಲನೆಯವರು ಸುರೇಶ್ವರಾಚಾರ್ಯರು. ನೀವೆಲ್ಲ ನೆನ್ಪಿಟ್ಕೋಬೇಕಿದೆಲ್ಲ, ಯಾಕೆ ಅಂತಂದರೆ ನಾವು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತಂದರೆ ಧಾರ್ಮಿಕತೆಯನ್ನು ಶಿಕ್ಷಣವನ್ನು ಎರಡೂ ಒಂದು ಮಾಡಿದಾಗ ಆ ಶಿಕ್ಷಣದ ಮೌಲ್ಯ ಹೆಚ್ಚಾಗುತ್ತೆ. ಮೊದಲನೆಯವರು ಯಾರು? ಎಲ್ಲರೂ ಹೇಳಬೇಕು, ಯಾರು? ಸುರೇಶ್ವರಾಚಾರ್ಯರು. ಎರಡನೇದು ಹಸ್ತಾಮಲಕರು, ಮೂರನೆಯವರು ಪದ್ಮಪಾದರು, ನಾಲ್ಕನೆಯವರು ತೋಟಕ ತೋಟಕಾಚಾರ್ಯರು. ಅದರಲ್ಲಿ ತೋಟಕಾಚಾರ್ಯರ ಕೆಲಸ ಏನಂತಂದರೆ ಗುರುಗಳಿಗೆ ಸೇವೆ ಮಾಡುವಂಥದ್ದು ತೋಟಕಾಚಾರ್ಯರ ಕೆಲಸ. ಸೊ ಸುರೇಶ್ವರಾಚಾರ್ಯರು ಎಲ್ಲರಿಗಿಂತ ಬುದ್ಧಿವಂತರು ಮತ್ತು ಶ್ಲೋಕಗಳೆಲ್ಲ ತುಂಬ ಚೆನ್ನಾಗಿ ಕಲಿತಾ ಇರ್ತಾರೆ ಪಾಠಗಳಲ್ಲಿ. ನಮ್ಮ ಸ್ಕೂಲಲ್ಲೂ ಕೂಡ A A plus B C plus ಅಂತ ಇರ್ತಾರಲ್ಲ, ಹಂಗೆ ತೋಟಕಾಚಾರ್ಯರು ನಂತರ ಸಿ ಪ್ಲಸ್ ಸ್ಟೂಡೆಂಟು. ಸೊ ಅವರು ತೋಟಕಾಚಾರ್ಯರು ಗುರುಗಳು ಬಟ್ಟೆ ಒಣಗಾಕ್ತಾ ಇರ್ತಾರೆ, ಬಟ್ಟೆಗಳನ್ನ ಒಗೆದುಕೊಟ್ಟು ಸೇವೆ ಸೇವೆಯನ್ನು ಮಾಡ್ತಾ ಇರ್ತಾರೆ. ಆವಾಗ ಸುರೇಶ್ವರಾಚಾರ್ಯರು, ಹಸ್ತಾಮಲಕರು, ಪದ್ಮಪಾದರು ಆ ತೋಟ ತೋಟಕಾಚಾರ್ಯರು ಬಂದಿಲ್ಲ ಅಂದರೆ ಏನಂತೆ, ಪಾಠ ಮಾಡಿ ಅವ್ರಿಗೇನು ಅರ್ಥ ಆಗಲ್ಲ ಅಂತ ಹಾಸ್ಯ ಮಾಡ್ತಾರೆ. ಸೊ ನಿಜವಾದಂಥ ಗುರುಗಳು ಯಾರು ಅಂತಂದರೆ ತನ್ನ ಶಿಷ್ಯನ ಯಾರಾದರೂ ನಿಂದನೆ ಮಾಡಿದ್ರೆ ಅವ್ರಿಗೆ ಕೋಪ ಬರಬೇಕು. ಮಕ್ಕಳು ಕೇಳಿಸ್ಕೋಬೇಕಿದೆಲ್ಲ, ನೀವು ಹೇಳದಂಥ ತೋಟಕಷ್ಟಕಮನ ಅದರ ಇದನ್ನು ಗೊತ್ತಿರ್ಬೇಕು ನಿಮಗೆ. ಆವಾಗ ಅವ್ರಿಗೆ ಕೋಪ ಬರುತ್ತೆ, ಸೊ ಇವರು ಅವನ್ನ ಟೀಸ್ ಮಾಡ್ತಾರೆ ಅಂತ. ಸೊ ನಾವು ಕೂಡ ಯಾವುದೇ ಕ್ಲಾ ಕಾರಣಕ್ಕೂ ಕೂಡ ಯಾವುದೇ ಮಕ್ಕಳನ್ನು ತಾತ್ಸಾರವಾಗಿ ನೋಡಬಾರ್ದು. ಯಾಕೆ ಅಂತಂದರೆ ಅವ್ರವ್ರ ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಮಕ್ಕಳನ್ನ ನೀನು ದಡ್ಡ ಅಂತ ಪ್ರಚೋದನೆ ಮಾಡಬಾರ್ದು ಯಾರೂ ಕೂಡ. ಹಾಗಾಗಿ ಸ್ಕೂಲಲ್ಲಂತೂ ಮಾಡಲೇಬಾರ್ದು, ಶಿಕ್ಷಕರು ಮತ್ತು ಸ್ಕೂಲಲ್ಲಿ ಯಾರೂ ಮಾಡಲೇಬಾರ್ದು. ಆಗ ಗುರುಗಳಿಗೆ ತೋಟಕಾಚಾರ್ಯರು ಒಂದು ಕೃಪೆ ಆಗುತ್ತೆ. ಆ ಶಂಕರಾಚಾರ್ಯರಿಗೆ ತೋಟಕಾಚಾರ್ಯರ ಮೇಲೆ ಒಂದು ಕರುಣೆ ಬಂದು ಒಂದು ಆಶೀರ್ವಾದ ಮಾಡ್ತಾರೆ. ಆವಾಗ ತೋಟಕಾಚಾರ್ಯರು ಆ ತೋಟಕ ಅಷ್ಟಕಂ ಹೇಳ್ತಾ ಒಳಗಡೆ ಬಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆವಾಗ ಇಡೀ ಸಭೆ ವಿಸ್ಮಯ ಆಗುತ್ತೆ. ಅಂದರೆ ಒಂದು ಗುರು ಕೃಪೆ ಅವ್ರ ಮೇಲೆ ಬಿದ್ದಾಗ ಆ ತೋಟಕ ಅಷ್ಟಕಮು ಅವ್ರಿಗೆ ತಾನಾಗೆ ಒಳಗಿಂದ ಬರುತ್ತೆ. ಸೊ ಅದನ್ನು ಹೇಳ್ಕೊಂಡು ಒಳಗಡೆ ಬಂದು ಗುರುಗಳಿಗೆ ಸಾಷ್ಟಾಂಗ ಮಾಡಿದಾಗ ಬೇರೆ ಶಿಷ್ಯರೆಲ್ಲ ಆ ಗುರುಕೃಪೆಗೆ ಪಾತ್ರನಾದಂಥ ಒಬ್ಬ ಶಿಷ್ಯ, ಸೊ ಗುರುವಿನ ಒಂದು ದೃಷ್ಟಿ ಬಿದ್ದರೆ ಸಾಕು, ಆ ಮಗುವಿನಲ್ಲಿರ್ತಕ್ಕಂಥ ಪ್ರತಿಭೆ ಆಚೆ ಬರುತ್ತೆ ಅನ್ನೋಕ್ಕೆ ಈ ತೋಟಕಾಷ್ಟಕಂ ಸಾಕ್ಷಿ. ಹಾಗಾಗಿ ನಿಮ್ಮ ಮಕ್ಕಳು ಇವತ್ತು ತೋಟಕಾಷ್ಟಕಂ ಹೇಳಿದ್ರಲ್ಲ, ಅವ್ರ ಮೇಲೆ ನಿಜವಾಗ್ಲೂ ಶಂಕರಾಚಾರ್ಯರ ಕೃಪೆ ಬಿದ್ದಿದೆ. ಅವ್ರು ಅಷ್ಟು ಚೆನ್ನಾಗಿ ತೋಟಕಾಷ್ಟಕಂ ಹೇಳಿದ್ದಾರೆ ಅಂತಂದರೆ ಅದು ನಿಮ್ಮ ಮನೆಗೆ ಒಂದು ಮಾಣಿಕ್ಯ. ನಿಮ್ಮ ಮನೆಯಲ್ಲಿ ಹೇಳಿಸಿ ದಿವಸ ಆ ಮಕ್ಕಳು ಯಾರ್ಯಾರು ಪ್ರಾಕ್ಟೀಸ್ ಮಾಡಿದಾರೆ ಎಲ್ಲರಿಗೂ ಮಾಡಿಸ್ತೀನಿ. ಆ ಮನೆಯಲ್ಲಿ ನೀವು ಆ ತೋಟಕಾಷ್ಟಕಂ ಹೇಳಿದ್ರೆ ನಮ್ಮ ಮನೇಲಿರ್ತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಮತ್ತು ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗಾಗಿ ಅದೇ ಒಂದು ದೊಡ್ಡ ಒಂದು ವರ ನಿಮಗೆ. ಸೊ ನಿಮ್ಮ ಮಕ್ಕಳು ನಿಮಗೆ ಮಾಣಿಕ್ಯ ಮಾಡಿದ್ದೀನಿ. ಸೊ ಅದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ಡೆವಲಪ್ ಮಾಡಿದ್ದೀನಿ. ಅಂದರೆ ಸೊ ಮಗು ಕಿಡ್ಸ್ ಟು ಕಿಂಗ್ ಅಂತ ಒಂದು ಎಜುಕೇಷನ್ ಸಿಸ್ಟಮ್ ಹೆಂಗಿರಬೇಕು ಅಂತಂದರೆ, ಈ ಸಾಕಷ್ಟು ಜನ ಮೇಸ್ಟ್ರುಗಳು ಬಂದು ಕೂತಿದ್ದೀರಾ ನೀವೆಲ್ಲ, ಅದನ್ನು ಇದು ಮಾಡ್ಕೋಬೇಕು. ಯಾಕೆ ಅಂತಂದರೆ ನಿಮ್ಮ ಮಗು ಒಂದು ಕಿಡ್ಡಾಗಿ ಸ್ಕೂಲಿಗೆ ಬರುತ್ತೆ, ಆಚೆ ನಾವು ಕೊಡುವಾಗ ಕಿಂಗ್ ಮಾಡಿ ಆಚೆ ಕೊಡಬೇಕು, ಕಿಡ್ಸ್ ಟು ಕಿಂಗ್ ಅಂತ. ಸೊ ಒಂದು ಮಗು ಮಗುವಾಗಿರಬಾರ್ದು, ಆ ಮಗು ಮುಗ್ಧತೆಯಿಂದ ಆಚೆ ಹೋಗಬಾರ್ದು, ಒಂದು ಕಿಂಗ್ ಆಗಿ ಆಚೆ ಹೋಗ್ಬೇಕು. ಒಬ್ಬ ರಾಜ ಯಾವ ಥರ ಇರ್ತಾನೋ ಆ ಥರ ಹೋಗ್ಬೇಕು. ಆ ಥರ ಇಷ್ಟು ಮಕ್ಕಳು ಇವತ್ತು ಆ ಒಂದು ಪ್ರತಿಭೆ ಬಂದಿದೆ. ಸೊ ಅದನ್ನು ಕಿಡ್ಸ್ ಇವತ್ತು ಕಿಂಗ್ ಆಗಿ ಆಚೆ ಬಂದಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ತೋಟಕ ಅಷ್ಟಕಮ್ಮ ಇರತಕ್ಕಂಥ ಒಂದು ಶಕ್ತಿ ಅದು.